ಈ ಥರ ಮೃದುವಾಗಿ ರಾಗಿ ಮುದ್ದೆ ಹೇಗೆ ಮಾಡೋದಂತ ನಾ ಈ ವಿಡಿಯೋದಲ್ಲಿ ನಿಮ್ಗೆ ಹೇಗೆ ಕೊಡ್ತಾ ಇದ್ದೀನಿ ನೋಡಿ. ನಾನೀಗ ಒಂದು ಗ್ಲಾಸ್ ಹಾಕೊಂಡೀನಿ ರೀ. ಈಗೊಂದು ಗ್ಲಾಸ್ ರಾಗಿ ಹಿಟ್ಟು ತೊಗೊಂಡೀನಿ ರೀ, ಹಾಕೊಂಡೇನಿ ರೀ. ಎರಡು ಗ್ಲಾಸ್ ರಾಗಿ ಹಿಟ್ಟು ತೊಗೊಂಡೇನಿ ರೀ. ಈಗ ಎರಡು ಗ್ಲಾಸ್ ನೀರು ಹಾಕ್ತೀನಿ ನಾನು ನೋಡಿರಿ. ಯಾಕಂದರೆ ಮತ್ತು ಕಾಸಿಟ್ಕೊಂಡಿರ್ಬೇಕು ರೀ ನೀವು ಒಂದು ಸ್ವಲ್ಪ ನೀರು. ಯಾಕಂದ್ರೆ ಹಿಟ್ಟು ಹಾಕಿನಾಗ ಬಿರ್ಸಾಕತ್ತೈತ್ಲೆ ಮತ್ತು ಮ್ಯಾಲೆ ಹಾಕೋಕ್ಬೇಕು ರೀ. ಅದು ನೋಡಿ ನೋಡಿ ಹಾಕೋಕ್ರಿ. ಅದಕ್ಕೆ ಈಗ ಎರಡು ಗ್ಲಾಸ್ ಹಿಟ್ಟು ತೊಗೊಂಡೇನಿ ರೀ, ಎರಡು ಗ್ಲಾಸ್ ನೀರು ಹಾಕೊಂಡೇನಿ ರೀ. ನೋಡಿರಿ, ಈಗ ಉಪ್ಪು ಹಾಕೋತೀನಿ ರೀ. ಅದಕ್ಕೆ ಎಷ್ಟು ಬೇಕು ಅಷ್ಟು ರುಚಿಗೆ ತಕ್ಕೊಟ್ರಿ ಒಂದು ಸ್ವಲ್ಪ ನೆಕ್ ನೋಡಿ ಹಾಕೋಬೇಕು ರೀ. ಆಮೇಲೆ ತ ನಾನು ಎಣ್ಣೆನೂ ಹಾಕೊಂಡೇನಿ ರೀ. ಅದು ಚೆನ್ನಾಗಿ ಶೈನಿಂಗ್ ಆಗ್ಬೇಕಲ್ರಿ ನೋಡಿರಿ. ತುಪ್ಪ ಇದ್ರೆ ತುಪ್ಪನೂ ಹಾಕೋಬೋದು ರೀ, ಟೇಸ್ಟ್ ಕೊಡುತ್ತೆ ರೀ ಅದಕ್ಕೆ. ಮತ್ತು ಈ ಕಾಯಕ್ಕೆ ಇಟ್ಟಿರೋ ರಾಗಿ ಮುದ್ದೆ ಮಾಡಕ್ಕೆ ಇಟ್ಟಿದ್ಲೆ ಈ ನೀರಿಗೆ ರೀ ಒಂದು ಸ್ವಲ್ಪ ಉಗುರು ಬೆಚ್ಚಗೆ ಹಾಕೊಂಡ್ರಿ ಒಂದು ಬೌಲ್ನ್ಯಾಗ ಹಿಟ್ಟು ತೊಗೋಬೇಕು ರೀ. ಒಂದು ಎರಡು ಸ್ಪೂನ್ ಆಗುವಟ್ಟು ಅಳತೆ ಮಾಡಿ ಇಟ್ಕೊಂಡಿರ್ತಿರಲ್ಲ ಅದನ್ನು ಅದನ್ನು ಎಲ್ಲ ಕರಗಿಸ್ಕೊಂಡು ಆ ಉಗುರು ಬೆಚ್ಚಗಾಗೆಲ್ಲ ಆ ನೀರ್ನ್ಯಾಗ ಹಾಕೋಬೇಕು ರೀ. ಯಾಕಂದ್ರೆ ರಾಗಿ ಮುದ್ದೆ ಹಿಟ್ಟು ಹಾಕ್ತಿಲ್ಲ ರೀ, ಅವಾಗ ಗಂಟು ಆಗೋದಿಲ್ಲ ರೀ. ಈಗೆಲ್ಲ ಕುಡ್ಕೊಂಡಿರ್ತೈತೆ ರೀ ಫ್ರೆಂಡ್ಸ್. ಅದಕ್ಕೆ ಹೀಗೆ ನಾ ಹಾಕೊಂಡೇನಿ ನೋಡಿರಿ. ಇನ್ನು ಮ್ಯಾಲೆ ಮುಚ್ಚಿ ಬಿಡ್ಬೇಕು ರೀ. ಬಿಟ್ಟು ಆ ನೀರು ಕುದಿ ಬೀಳಕ್ಕೆ ಬರ್ತಾವಲ್ಲ, ಕುದಿತಾವ್ರಿ, ಅವಾಗ ಹಿಟ್ಟು ಹಾಕೋಬೇಕ್ರಿ, ರಾಗಿ ಮುದ್ದೆ ಹಿಟ್ಟು ರೀ. ನೋಡಿರಿ, ಇನ್ನು ಒಂದು ಐದು ಹತ್ತು ನಿಮಿಷ ಬಿಡ್ಬೇಕು ನೋಡಿರಿ. ಈಗ ಈ ಥರ ಬುರುಗ್ ಬಂದೈತ್ರಿ. ಇನ್ನೊಂದು ಐದು ಹತ್ತು ನಿಮಿಷ ಬಿಟ್ರೆ ರೀ ನೀರು ಕುದಿ ಬೀಳ್ತಾವ್ರಿ ನೋಡಿರಿ, ಕುದಿ ಬಿದ್ದಾವ್ರಿ. ಈಗ ನಾವು ಏನು ಅಳತೆ ಮಾಡಿ ಇಟ್ಕೊಂಡಿಲ್ಲ ರೀ, ಆ ರಾಗಿ ಹಿಟ್ಟು ಸೇರಿಸ್ಕೋಬೇಕ್ರಿ ಇದಕ್ಕೆ ರೀ. ಇದನ್ನ ಹಿಟ್ಟು ಹಾಕೊಂಡ್ಕೊಂಡು ಎಲ್ಲ ಗರ ಗರ ತಿರ್ಕೋಬ್ಯಾಡ್ದು, ಎಲ್ಲ ಮತ್ತದ ಬಿರ್ಸಾಗಿ ಗಂಟು ಹಾಕೈತ್ರಿ. ಒಂದು ಸ್ವಲ್ಪ ಚೂರೇ ನಡು ಅಳಗ್ಯಾಡ್ಸ್ಕೊಂಡು ಒಂದು ಐದು ನಿಮಿಷ ಬಿಡ್ಬೇಕ್ರಿ. ಅದೆಲ್ಲ ನೀರನ್ನ ಜಕ್ಕೊಂಡು ಒಂದು ಸ್ವಲ್ಪ ಮೆತ್ತಗೆ ಆಕತ್ರಿ. ಹ್ಞೂ ಇನ್ನು ಇಡ್ಬೇಕ್ರಿ ಹಿಂಗೆ ಹಿಂಗೆ ಇಟ್ಟು ಏನು ತೆಗೆದು ನೋಡ್ಬೇಕ್ರಿ. ಇನ್ನು ತೆಗೆದು ನೋಡಿದ್ನ ಈಗ ಆಗೈತೆ ನೋಡ್ರಿ. ಇನ್ನು ಗರ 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 ತಿರುಗಾಡ್ಬೇಕ್ರಿ. ಎಲ್ಲ ಎಷ್ಟು ಗರ ಗರ ತಿರ್ಗಾಡ್ತಿರ್ಲಿ ಅಷ್ಟು ಜಿಗಿಟ್ ಆಕೈತ್ರಿ ರಾಗಿ ಮುದ್ದೆ ಹಿಟ್ಟು ರೀ. ಈ ಥರ ಹಂಗೆ ಮಾಡ್ಕೋಬೇಕ್ರಿ. ಇನ್ನು ಎರಡು ಗ್ಲಾಸ್ ಅಷ್ಟೇ ಹಿಟ್ಟು ಎರಡು ಗ್ಲಾಸ್ ನೀರು ತೊಗೊಂಡೇನ್ರಿ. ಇನ್ನು ತಿರುಗಾಡ್ಕೋಬೇಕ್ರಿ, ಇನ್ನು ನೋಡ್ಬೇಕ್ರಿ ಅದು ಗಟ್ಟಿ ಆಕೈತ್ಲೆ ಫ್ರೆಂಡ್ಸ್. ಗಟ್ಟಿ ಹಾಕೊಂಡು ನೀವು ಕಾದಿಟ್ಕೊಂಡಿರ್ತಿಲ್ಲ ನೀರು ಕಾಸಿಟ್ಕೊಂಡಿದ್ದು ನೋಡಿರಿ. ಮೆತ್ತಗಾದ್ರೆ ಬಿಡ್ಬೇಕ್ರಿ, ಬಿರ್ಸಾದ್ರೆ ನೀರು ಹಾಕೊಂಡು ಗರ ಗರ ತಿರುಗಾಡ್ಕೋಬೇಕ್ರಿ. ನಾ ಇನ್ನೊಂದು ಸ್ವಲ್ಪ ನೀರು ಹಾಕೋತೀನಿ ನೋಡಿರಿ. ನಾ ಬೆಳಗ ಬೆಳಗ ಹಿಟ್ಟು ಕಾಣತೈತ್ರಿ, ಒಂದು ಸ್ವಲ್ಪ ಗಟ್ಟಿ ಆಗೈತ್ರಿ. ನಿಮ್ಗೆ ಯಾವ ಟೈಪ್ ಗಟ್ಟಿ ಬೇಕಾದ್ರೆ ಗಟ್ಟಿ ರೀ, ಮಿದು ಬೇಕಾದ್ರೆ ಮಿದು, ಆ ಟೈಪ್ ಮಾಡ್ಕೋಬೇಕು ಬೋದ್ರಿ. ಮ್ಯಾಲೆ ನೀರು ಹಾಕೊಂಡು ನಾ ಇನ್ನೂ ಹಾಕೊಂತಾರೆ ನೋಡಿರಿ.
ರೆಡಿ ಐತ್ರಿ. ಗರ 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 ತಿರುಗಾಡ್ಕೋಬೇಕ್ರಿ. ಎಷ್ಟು ಗರ ಗರ ತಿರುಗ್ತಿರ್ಲ ರೀ ಆ ಥರ. ಇದು ಕಟ್ಗೆ ಹುಟ್ರಿ, ಹುಟ್ಟು ಸಿಗುತ್ತೆ, ಚಮಚೆ ಹುಟ್ಟು ಅಂತಾರೆ ಅದಕ್ಕೆ. ನೀವು ಮತ್ತು ರಾಗಿ ಕೋಲತ್ತು ಸಿಗ್ತೈತೆ ನೋಡಿರಿ, ಅದ್ರಲ್ಲೇನು ತಿರ್ಬೋದು ರೀ. ನಾ ಇದ್ರಲ್ಲೇನು ಮಾಡಿದ್ದೀನಿ ರೀ. ನೋಡಿ ಈ ಥರ ಆತು ನೋಡಿರಿ, ಇಟ್ಟೆ ರೆಡಿ ರೀ. ರಾಗಿ ಮುದ್ದೆ ಮಾಡೋದು ಕಷ್ಟನೂ ಐತಂತಾರೆ, ಮಾಡೋದು ರೀತಿ ಗೊತ್ತಿರ್ಬೇಕು ರೀ. ಇಲ್ಲಕ್ಕ ಕಲ್ಲು ಥರ ಆಕಾವ ರಾಗಿ ಮುದ್ದೆ. ಈಗ ನಾ ಮಾಡಿದ್ದು ನೋಡೋಕೆ ಹೆಂಗೆ ಸೂಪರಾಗಿದಾವೆ ಫ್ರೆಂಡ್ಸ್ ರೀ. ಇನ್ನು ಇದನ್ನೆಲ್ಲ ತಿರುಗಿ ಒಂದು ಹತ್ತು ಹದಿನೈದು ನಿಮಿಷ ಬಿಡ್ಬೇಕು ರೀ. ಒಂದು ಸ್ವಲ್ಪ ಆರ್ತ ಉಗುರು ಬೆಚ್ಚಗೆ ಇರ್ತೈತಿಲ್ಲ, ಆವಾಗ ಉಂಡೆಗಳನ್ನ ಥರ ಮಾಡ್ಬೇಕು ರೀ. ಇಲ್ಕ ಕೈ ಸುಡ್ತವೆ ರೀ. ಹ್ಞೂ ನಾವು ನಿಮ್ಮನ್ನ ವೆಲ್ಕಮ್ಮೇ ಮಾಡಿಲ್ಲ ರೀ. Hi hello friends, welcome back to my Sakshi cooking YouTube ಚಾನಲ್ಗೆ. ನಾನು ವಿಡಿಯೋ ಯಾರು ನೋಡ್ತಾ ಇದ್ದೀರಲ್ಲ ಅವರಿಗೆ ಧನ್ಯವಾದಗಳು. ಮತ್ತು ನನ್ನ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ. ಮತ್ತು ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ. ಮೊದಲು ನಾವು ವಿಡಿಯೋ ಹಾಕಿರೋದು ಮೊದಲು ನಿಮಗೆ ಬರ್ತವೆ. ನಾವು ಮೊದಲು ವಿಡಿಯೋ ಹಾಕೋದು ಯಾರಿಗೂ ಹೋಗೋಲ್ಲ, ಆಮೇಲೆ ಹಿಂದಾಗಡೆ ಹೋಗುತ್ತೆ ನೋಡಿ. ಈಗ ತೆಗೆದು ನೋಡೋಣ ಹೇಗೆ ಆಗಿದೆ ಅಂತ. ನೋಡಿ ಎಲ್ಲ ಆಗಿದೆ. ಇನ್ನೊಂದು ಹತ್ತೈದು ನಿಮಿಷ ಬಿಟ್ಟು ಅದು ಆರಿತೈತ್ಲೆ. ಈಗ ಹಾಕೊಂಡಿನಿ ನಾನು. ಆ ರೀತಿ ಅದನ್ನ ಚೆನ್ನಾಗಿ ಮಿಚ್ಚಿ ಈಗ ಒಂದು ನಾಲ್ಕೈದು ಮಾಡ್ಕೊಂಡು ಇಡೀ ಮಾಡ್ಕೊಂಡೇನಿ ನಾನು ರಾಗಿ ಮುದ್ದೆನ. ಈಗ ಮತ್ತೆ ಮಾಡ್ತಿದ್ದೀನಿ ನೋಡಿ. ನಿಮ್ಗೆ ಎಷ್ಟು ಬೇಕಲ್ಲ ಅಷ್ಟು ಮಾಡ್ಕೊಬೋದು. ಅದಕ್ಕೆ ನಮ್ಗೆ ಒಂದು ಸ್ವಲ್ಪ ಜಾಸ್ತಿ ಬೇಕೋ ಅದಕ್ಕೆ ಜಾಸ್ತಿನೇ ಮಾಡಿದ್ದೀನಿ ನಾನು. ನೋಡಿ ಇದೇ ರೀತಿ ಕೈಗೊಂದು ಸ್ವಲ್ಪ ಎಣ್ಣೆಯಾರ ತುಪ್ಪಾರ ಹಚ್ಕೊಂಡು ಮಾಡ್ಕೋಬೋದು. ಕೈಗೆ ಹಿಟ್ಟು ಹತ್ತೋದೇ ಇಲ್ಲ ರಾಗಿ ಮುದ್ದೆ ಹಿಟ್ಟು. ನೋಡಿ ಎಷ್ಟು ಚಂದ, ಎಷ್ಟೇ ಎಷ್ಟು ಸಾಫ್ಟಾಗಿ ಶೈನಿಂಗಾಗಿ ಮೆತ್ತಗಾಗಿದೆ, ಕಲ್ಲು ಥರ ಆಗೇ ಇಲ್ಲ ನೋಡಿ. ಎಷ್ಟು ಚೆನ್ನಾಗಿದೆಯಲ್ಲ. ಹೀಗೆ ಇದೇ ರೀತಿ ಮಾಡ್ಕೋಬೋದು. ಕೈಗೆ ಎಣ್ಣೆ ಅಥವಾ ತುಪ್ಪ ಹಚ್ಕೋದು, ತಳಗೊಂದು ಸ್ವಲ್ಪ ತಿಡ್ಬೋದು, ಕೈಯಲ್ಲಿ ಬೇಕಾದ್ರೆ ತಿಡ್ಕೋಬೋದು. ತಿಡ್ಕೊಂಡು ಇದೇ ರೀತಿ ನಿಮಗೆ ಎಷ್ಟು ಬೇಕಲ್ಲೋ ಅಷ್ಟು ಮಾಡ್ಕೋಬೋದು ರಾಗಿ ಮುದ್ದೆನ. ಹ್ಞೂ ನೋಡಿ ಎಷ್ಟು ಶೈನಿಂಗ್ ಆಗ್ತಲ್ಲ ಸಾಫ್ಟಾಗಿ. ಹೀಗೆ ನಂಗೆ ಎಷ್ಟು ಬೇಕು ನಾ ಅಷ್ಟು ಮಾಡ್ಕೊಂಡಿದ್ದೀನಿ. ಪ್ಲೀಸ್ ನನಗೂ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೀವು ನೋಡೋದ್ರಿಂದ ನನಗೆ ವ್ಯೂಸ್ ಬರುತ್ತೆ. ಅದೇ ಸಪೋರ್ಟ್ ಮಾಡಿದಾಗೆ ನಮ್ಮ ಸಬ್ಸ್ಕ್ರೈಬರ್ಸ್ಗೆ ನನ್ನ ವಿಡಿಯೋ ನೋಡಿ ನನ್ನನ್ನು ಬೆಳೆಸಿ ಸಪೋರ್ಟ್ ಮಾಡಿ.
ನೋಡಿರಿ ಎಷ್ಟು ಚೆನ್ನಾಗಿದೆ ಅಲ್ಲ ರಾಗಿ ಮುದ್ದೆ. ನೀವು ಇದೇ ರೀತಿ ಮಾಡಿ ಕಲ್ಲಾಗದೆ ಬಿರ್ಸಾಗದೆ ಸಾಫ್ಟ್ ಆ್ಯಂಡ್ ಶೈನಿಂಗ್ ಮೆತ್ತ ಮೆತ್ತಗೆ ಆಗುತ್ತವೆ ರಾಗಿ ಮುದ್ದೆ. ಇಷ್ಟೇ, ಸೊ ಈಜಿ. ನೋಡಿ ಫ್ರೆಂಡ್ಸ್, ನನಗೆ ವ್ಯೂಸ್ ಬರ್ತಾ ಇಲ್ಲ, ನಾನು ವಿಡಿಯೋ ನೋಡ್ತಾ ಇಲ್ಲ, ಯಾರೂ ಜಾಸ್ತಿ ವಿಡಿಯೋ ಓಡ್ತಾ ಇಲ್ಲ. ಎಲ್ಲರೂ ಸಬ್ಸ್ಕ್ರೈಬರ್ಸ್ ನೋಡಿ ಎಲ್ಲ ವಿಡಿಯೋ ಹಾಕ್ತಾ ಇದ್ದೀನಿ ನಾನು. ನನಗೆ ಡೈಲಿ ಹಾಕಿ ಹಾಕೋಣ ಆಗ್ತಾ ಇಲ್ಲ, ನಾಲ್ಕೈದು ದಿನಕ್ಕೊಮ್ಮೆ ಹಾಕ್ತಾ ಇದ್ದೀನಿ. ಇನ್ನು ಡೈಲಿ ವಿಡಿಯೋ ಹಾಕುವುದನ್ನು ಪ್ರಯತ್ನ ಪಡ್ತೀನಿ. ಮಕ್ಕಳು ಇರ್ತಾರಲ್ಲ, ಕಾಡ್ತಾರೆ, ಅದಕ್ಕೆ ಹಾಕ್ತಾ ಹಾಕೋಕ್ಕಾಗಲ್ಲ ವಿಡಿಯೋ. ಇನ್ನು ಡೈಲಿ ಹಾಕೋಕೆ ಪ್ರಯತ್ನ ಮಾಡ್ತೀನಿ. ನನಗೂ ಸಪೋರ್ಟ್ ಮಾಡಿ ಪ್ಲೀಸ್ ಫ್ರೆಂಡ್ಸ್. ಸಪೋರ್ಟ್ ಮಾಡಿ ಅಂದರೆ ನೀವು ಏನು ನನ್ನ ವಿಡಿಯೋ ನೋಡ್ತಿಲ್ಲ, ಅದೇ ನನಗೆ ಸಪೋರ್ಟ್ ಮಾಡಿದಾಗೆ, ವ್ಯೂಸ್ ಬದಾಗೆ. ನೀವು ಈ ರಾಗಿ ಮುದ್ದೆ ಜೊತೆ ಬಸ್ಸಾರು ಮಾಡ್ಬೋದು ಮತ್ತು ತಿಳಿ ಸಾರು ಮಾಡ್ಬೋದು. ನಿಮ್ಗೆ ಯಾವ ಮತ್ತು ನಾಟಿ ಕೋಳಿ ಸಾಂಬಾರು ಯಾವ ರೀತಿ ಬೇಕಾದ್ ಮಾಡ್ಕೋಬೋದು ರೀ. ನಾ ಯಾವ ಸಾಂಬಾರು ಮಾಡೀನಿ ಅಂತ ವಿಡಿಯೋದಲ್ಲಿ ಹಾಕಿಲ್ಲ, ತೋರಿಸಿಲ್ಲ ರೀ. ಮತ್ತು ನಿಮಗೆ ಮಾಡಿ ಹಾಕ್ತೀನಿ ನೋಡಿ. ಎಷ್ಟು ಚೆಂದಾಗಿದಾವೆ ಮೆತ್ತ ಮೆತ್ತಗೆ ಹತ್ತಿ ನೋಡಿ. ಇಷ್ಟೇ ರೀ, ಈಸಿ ಅನ್ಬೋದು ಮಾಡೋಕ್ಕೆ ಬಂದರೆ. ನೋಡಿ ಎಷ್ಟು ಸಾಫ್ಟ್ ಹಂಗೆ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. Bye friends.